ನಾವು ನಮ್ಮ ಕೋರ್ ಕಮಿಟಿ ಸದಸ್ಯರಾದ ಜಯಣ್ಣವರು, ಉಮೇಶ್ ಬಾಬು ಅವರು, ಡಿ ಎಸ್ ನಾಗರಾಜು ಮತ್ತು ಕಿಟ್ಟಿ, ಇನ್ನು ಇನ್ನು ಬೋರ್ವೆಲ್ ರಾಜಣ್ಣವರು ಹಾಗೂ ಚಂದ್ರಾಸ್ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ನನ್ನ ಗೌರವಾನ್ವಿತ ಸದಸ್ಯರು ಎಲ್ಲರೂ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ರಾಜಣ್ಣ ರಾಜಣ್ಣ
ಇದು ನಮ್ಮೂರಿನ ಜನತೆಯ ಆಶಯ ಆಗಿತ್ತು. ಅದೇ ರೀತಿ ನಮ್ಮ ಪಂಚಾಯಿತಿ ಸದಸ್ಯರೆಲ್ಲರೂ ಸಹ ನನಗೆ ಯುನಾನಿಮಸ್ ಆಗಿ ಆಯ್ಕೆ ಮಾಡಿದ್ದಾರೆ. ಮುಂದೆ ನಾನು ಆರು ವರ್ಷ ವೈಸ್ ಚೇರ್ಮನ್ ಆಗಿ ಸೇವೆ ಸಲ್ಲಿಸಿದ್ದೆ. ಮಾನ್ಯ ಶ್ರೀ ವೆಂಕಟರಾಮರೆಡ್ಡಿ ಅವರು ಇದ್ದ ಕಾಲದಲ್ಲಿ ಬಹಳ ಅನುಭವಸ್ಥರು. ಅವ್ರ ಮಗ ಡಿ ಎಸ್ ಉಮೇಶ್ ಬಾಬು ಅವರು, ಬಿ ಸಿ ಉಮೇಶ್ ಬಾಬು ಇವರು ಸಹ ಅನೇಕ ಕಾರ್ಯಕ್ರಮಗಳ ಭಾಗ ಊರಲ್ಲಿ ಆಧುನಿಕತೆಗೆ ದಾರಿ ಮಾಡಿಕೊಟ್ಟಂಥವರು ಬಿ ಎಸ್ ಉಮೇಶ್ ಬಾಬು ಅವರು. ಅವರ ಒಂದು ಏನು ಹಾದಿಯಲ್ಲಿ ಏನು ಅಭಿವೃದ್ಧಿ ದೊಮ್ಮಸಂದ್ರ ಆಗಬೇಕು, ಅದನ್ನೆಲ್ಲ ನಾನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು ಮೊದಲು ದೊಮ್ಮಸಂದ್ರದಲ್ಲಿ ಆರ್ಥಿಕತೆ ಆರ್ಥಿಕತೆ ಮುಖ್ಯ. ಆರ್ಥಿಕತೆಗೆ ಹೆಚ್ಚು ನಾಂದಿ ಕೊಟ್ಟವರು ಉಮೇಶ್ ಬಾಬು ಅವರು. ಅವರ ಮಾರ್ಗದರ್ಶನದಲ್ಲಿ ನಾನು ಈಗ ಪುನರುಜ್ಜೀವನ ಮಾಡಿಸ್ತೀನಿ ಅದನ್ನ. ಆಧುನಿಕತೆಗೆ ನಾನು ಒಂದು ಕೈ ಜೋಡಿಸಿ ಊರಿನ ಅಭಿವೃದ್ಧಿಗೆ ಮತ್ತು ಜನತೆಯ ಆಶಯ ಏನಿದೆಯೋ ಅವರ ಕಷ್ಟ ಸುಖಗಳಿಗೆ ಅವರ ಒಂದು ಇದಕ್ಕೆ ಭಾಗಿಯಾಗಿ ನಾನು ಅವರಿಗೆ ಸೇವೆ ಸಲ್ಲಿಸ್ತೀನಿ. ಊರಿನ ಸೇವೆ ಇಂಥ ಒಂದು ಅವಕಾಶ ಕೊಟ್ಟಿರೋದ್ರಿಂದ ನಾನು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಜನರ ಒಂದು ಆಸೆ ಆಸೆಗಳನ್ನು ಈಡೇರಿಸ್ತೀನಿ ಅಂತ ತಮ್ಮಲ್ಲಿ ಭರವಸೆಯನ್ನು ನೀಡ್ತಾ ಇದ್ದೀನಿ.
ಪ್ರಕಾರ ದೊಮ್ಮಸಂದ್ರದ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿ ಉಳಿತದೆ. ಯಾಕೆ ಅಂತಂದ್ರೆ, ಬಹುಶಃ ನನಗ್ ಗೊತ್ತಿರೋ ಮಾಹಿತಿ ಪ್ರಕಾರ ದೊಮ್ಮಸಂದ್ರ ಗ್ರಾಮ ಪಂಚಾಯತಿಗೆ ಕೊನೆ ಚೇರ್ಮನ್ ಆಗಿ ರಾಜಣ್ಣ ಅವರು ಆಯ್ಕೆ ಆಗಿದ್ದಾರೆ. ಇವ್ರ ನಂತರ ಯಾರು ಚೇರ್ಮನ್ ಇಲ್ಲ. ಅಂದ್ರೆ ಪರ್ಮನೆಂಟ್ ಚೇರ್ಮನ್ ರಾಜಣ್ಣನೇ ದೊಮ್ಮಸಂದ್ರಕ್ಕೆ. ಅಂತ ಅವಕಾಶ ಸಿಕ್ಕಿದೆ. ಸಿಕ್ಕಂತ ಅವಕಾಶನ ಪ್ರಾಮಾಣಿಕವಾಗಿ ಉಪಯೋಗಿಸ್ಕೊಂಡು ಬಡವರ ಸೇವೆ ಮಾಡ್ಲಿ ಅಂತೇಳಿ ನಾನು ಅವ್ರಿಗೆ ಹಾರೈಸ್ತಾ ಇದ್ದೇನೆ. ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಆತ್ಮೀಯ ರಾಜಣ್ಣವ್ರಿಗೆ ಮತ್ತೊಂದ್ಸಲ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದ. ನೀವು ಮಾತಾಡಿ.
ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ದೊಮ್ಮಸಂದ್ರ ಗ್ರಾಮ ಪಂಚಾಯತಿಗೆ ಎಲ್ಲ ಜೊತೆಗೂಡಿ ಕೆಲಸ ಮಾಡುತ್ತೇವೆ ಅಂತ ಹೇಳಲು ಬಯಸುತ್ತೇನೆ.
ನಾನು ಕನೆಕ್ಟ್ ಮಾಡ್ಕೊಡ್ಲಾ? ಸ್ವಲ್ಪ ಹೊರಗಡೆ ಇದ್ದೀನಿ. ಓಕೆ.